ನಮಸ್ಕಾರ. ನೀವು ಮಾಡಿದ ಶಿಬಿರ ತುಂಬಾ ವರ್ಷಗಳಿಂದ ನಡೀತಿದೆ ಅಲ್ವಾ? ಅದ್ರ ಬಗ್ಗೆ ಚೂರು ಹೇಳಿ.
ಶ್ರೀ ಗುರುಭ್ಯೋ ನಮಃ. ನಮ್ಮ ಉತ್ತರಾದಿ ಮಠದಿಂದ ಈಗ ಸಾಕಷ್ಟು ಎಲ್ಲ ಅನುಪನೀತರಿಗೆ, ಉಪನೀತರಿಗೆ ಎಲ್ಲರಿಗೂ ಕೂಡ ಮತ್ತೆ ಹೆಣ್ಮಕ್ಳಿಗೂ ಕೂಡ ಬೇಸಿಗೆ ಕಾಲದಲ್ಲಿ ಒಂದು ವಾರಗಳ ಕಾಲ ಶಿಬಿರವನ್ನು ನಡೆಸ್ತಿದ್ದೀವಿ. ಇದು ಸುಮಾರು 3-4 ದಶಕಗಳಿಂದ ನಡ್ಕೊಂಡ್ ಬಂದಿದೆ. ನಾವು ಹೀಗೆ ಮಠಕ್ಕೆ ಬೇರೆ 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 ರೂಪದಲ್ಲಿ ಸೇವೆ ಮಾಡ್ಬೇಕನ್ನೋ ಉದ್ದೇಶದಿಂದ ಮಠದ ನರಸಿಂಹ ಗುಡಿ ಆಗಲಿ, ಇಲ್ಲಿ ವಿದ್ಯಾಪೀಠದಲ್ಲಾಗಲಿ, ಎಲ್ಲೆಲ್ಲಿ ಸೇವೆ ಮಾಡ್ಲಿಕ್ಕೆ ಅವಕಾಶ ಇದೆ ನಾವು ಮಾಡ್ತಿದ್ದೀವಿ. ಹಾಗೇನೆ ಈಗ ಒಂದು ವಾರ ಕಾಲ ನಾವು ಬೆಳಿಗ್ಗೆ 8:30ರಿಂದ ಸಾಯಂಕಾಲ 6 ಗಂಟೆ ತನಕ ಸಾಕಷ್ಟು ವಿದ್ಯಾರ್ಥಿಗಳಿಗೆ, ಉಪನೀತರಿಗೆ, ಅನುಪನೀತರಿಗೆ ಪ್ರತ್ಯೇಕ ಪ್ರತ್ಯೇಕ ಕಕ್ಷೆಗಳನ್ನ ಮಾಡಿ ಅವ್ರವ್ರಿಗೆ ಏನೇನು ತಿಳಿದಿದ್ದೆ ತಿಳಿದಿಲ್ಲ ವಿಚಾರ ಮಾಡಿ ಅವ್ರದೆಲ್ಲ ಹೆಸರುಗಳನ್ನ ಲಿಸ್ಟ್ ಮಾಡಿಕೊಂಡು ಅವೆಲ್ಲ ಸಂಧ್ಯಾ ವಂದನೆ ಬರ್ದಿರೋ ಸಂಧ್ಯಾ ವಂದನೆ, ಆಮೇಲೆ ದೇವಪೂಜೆ ಪದ್ಧತಿ ದೇವಪೂಜಾ, ಸ್ತೋತ್ರ, ವೇದ ಪಾಠ, ಮತ್ತೆ ಹೆಣ್ಮಕ್ಳಿಗೆ ಹರಿಕಥಾಮೃತ ಸಾರ, ಮತ್ತೆ ಇನ್ನು ಸಾಕಷ್ಟು ನಮ್ಮ ಸಂಪ್ರದಾಯದಲ್ಲಿ ಯಾರ್ಯಾರು ಏನೇನು ತಿಳಿದಿಲ್ಲ ಅವ್ರಿಗೆ ಅದನ್ನ ತಿಳ್ಕೊಂಡು ಹೇಳುವಂತಹ ಒಂದು ಪ್ರಯತ್ನ ಮಾಡ್ತಿದ್ದೀವಿ. ಸೊ ಮುಖ್ಯ ಉದ್ದೇಶ ಏನಂದ್ರೆ ನಮ್ಮ ಎಲ್ಲ ಮಾಧ್ವರಿಗೂ ಕೂಡ ತಮ್ಮ ಏನೋ ನಿತ್ಯ ನೈಮಿತ್ತಿಕ ವಿಷಯಗಳಲ್ಲಿ ತಾವು ಮಾಡಲೇಬೇಕಾದಂಥದ್ದು ಅದನ್ನ ಯಾರು ಕೂಡ ಲೋಪದೋಷಗಳಿಲ್ಲದೆ ಮಾಡಬೇಕು ಅನ್ನೋ ಉದ್ದೇಶ. ಸೊ ಹೀಗೆ ಒಂದು ವಾರದಲ್ಲಿ ಎಷ್ಟು ನಾವು ಅದನ್ನ ಹೇಳ್ಕೊಳ್ಳಿ ಸಾಧ್ಯ ಅಷ್ಟು ಹೇಳ್ಕೊಟ್ಟು ಕೊನೆಯ ದಿವಸ ಪರೀಕ್ಷೆ ಅಂತ ಮಾಡಿ ಆ ಪರೀಕ್ಷೆಯಲ್ಲಿ ಯಾರು ಏನೇನು ಕಲ್ತ್ಕೊಂಡಿದ್ದಾರೆ ಮತ್ತೆ ಏನೇನು ಬೇಕು ಅಂತ ಹೇಳಿ ಅವ್ರಿಗೆ ಪುಸ್ತಕದ ಅವಶ್ಯಕತೆ ಇದ್ರೆ ಪುಸ್ತಕ ಅಂದ್ರೆ ಮಂತ್ರಸ್ತೋತ್ರ ಅಂತ ಪುಸ್ತಕ ಮಾಡಿ, ಸಂಧ್ಯಾ ವಂದನೆ ಪುಸ್ತಕ ಅಂತ ಮಾಡಿ, ಹೆಣ್ಮಕ್ಳಿಗೆ ಏನ್ ಬೇಕು ಸುಳಾದಿಗಳು ದೇವ್ರ ನಾಮಗಳೆಲ್ಲ ಪುಸ್ತಕ ಮಾಡಿ ಇದನ್ನ ನಾವು ಕೊಟ್ಟು ಮತ್ತೆ ಸರ್ಟಿಫಿಕೇಟ್ ಅಂತ ಮಾಡಿದೀವಿ. ಆ ಸರ್ಟಿಫಿಕೇಟ್ ಅನ್ನ ಅವ್ರಿಗೆ ಇಶ್ಯೂ ಕೊಟ್ಟು ಇದು ಮಾಡ್ತೀವಿ. ಇಲ್ಲಿ ಸಾಕಷ್ಟು ಜನ ಮಠದ ಭಕ್ತರು ಮತ್ತೆ ಸಾಕಷ್ಟು ಜನ ಇಲ್ಲಿ ನಮ್ಮ ಉತ್ತರಾದಿ ಮಠದ ಅರುಂಧತಿ ಗುರುಕುಲ ಅಂತ ಒಂದು ವಿದ್ಯಾಸಂಸ್ಥೆ ಇದೆ. ಈ ಸಂಸ್ಥೆ ಸಾಕಷ್ಟು ಜನ ಶಿಕ್ಷಕಿಯರೆಲ್ಲ ಬಂದು ತಾವು ಒಂದು ವಾರಗಳ ಕಾಲ ಸಾಕಷ್ಟು ತಮ್ಮನ್ನ ತೊಡಗಿಸ್ಕೊಂಡು ಸ್ಕೂಲಲ್ಲಿ ಹೇಗೆ ಮಕ್ಕಳನ್ನ ನೋಡ್ಕೋತಾರೆ ಅದೇ ರೀತಿಯಲ್ಲಿ ಒಂದು ವಾರ ಎಲ್ಲ ಮಕ್ಕಳನ್ನು ನೋಡ್ಕೊಂಡು ನಮ್ಗೆ ಏನ್ ಬೇಕು ಎಲ್ಲ ವಿಚಾರನ ಮಾಡಿ ಒಂದೊಂದು ಕ್ಲಾಸ್ಗೆ ಒಂದು 20-23 ಜನ ಹುಡುಗರನ್ನ ಇಟ್ಕೊಂಡು ಒಂದು 7-8 ಸೆಕ್ಷನ್ ತರ ಮಾಡ್ಕೊಂಡು ಮಾಡ್ತಾರೆ. ಇಲ್ಲಿ ಹೇಳ್ಕೊಡ್ಲಿಕ್ಕೂ ಕೂಡ ಸಾಕಷ್ಟು ಜನ ಇದ್ದಾರೆ. ಬರೀ ಪಾಠ ಹೇಳ್ಕೊಡೋದಲ್ಲದೆ ಬೇರೆ ವ್ಯವಸ್ಥೆ ಅಂದ್ರೆ ಪಾನೀಯ ವ್ಯವಸ್ಥೆ, ಮತ್ತೆ ಮಧ್ಯಾಹ್ನ ಫಲಾರದ ವ್ಯವಸ್ಥೆ, ಊಟದ ವ್ಯವಸ್ಥೆ, ಪ್ರತಿಯೊಂದಕ್ಕೂ ಕೂಡ ನಮಗೆ ಸಾಕಷ್ಟು ಜನ ಸ್ವಯಂ ಸೇವಕರು ಮತ್ತೆ ಪುರುಷರು ಇಬ್ರು ಇದ್ದು ಇಲ್ಲಿ ಕಾರ್ಯಕ್ರಮ ನಡೆಸ್ಕೊಡ್ತಾರೆ.
ತುಂಬಾ ಮಕ್ಕಳಿಗೆ ನಾವು ಕೇಳಿದ್ದೀವಿ, ಅವರು ತುಂಬಾ ಉತ್ಸಾಹದಿಂದ ಇದ್ರು. ನೀವು ಈ ತರ ಮಾಡ್ತಿದ್ದೀರಿ ಅಂತ ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಧನ್ಯವಾದಗಳು.
ಧನ್ಯವಾದಗಳು.
ಇದು ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ನಾನೀಗ ಒಂದು 3-4 ವರ್ಷದಿಂದ ಮಾಡ್ತಿದ್ದೀನಿ. ಈ ಹಿಂದೆ ಸಾಕಷ್ಟು ಜನ ನಮ್ಮ ಥರನೇ ಸೇವಾಕರ್ತರೆಲ್ಲ ಬಂದು ಸ್ವಯಂ ಸೇವಕರೆಲ್ಲ ಸಾಕಷ್ಟು ವರ್ಷಗಳಿಂದ ಮಾಡ್ತಿದ್ದಾರೆ. ಇಲ್ಲಿ ಕೇಶವರಾವ್ ಮತ್ತೆ ರಾಧಾಬಾಯಿ ಅಂತ ಹೇಳಿ ಅವರು ದಂಪತಿಗಳು. ಅವರು ಎಲ್ಲ 60-70 ವರ್ಷದ ವೃದ್ಧರವರು. ಆದರೂ ಕೂಡ ಒಂದು ವಾರಗಳ ಕಾಲ ತಮ್ಮ ಮನೆ ಮಠ ಮನೆಯೆಲ್ಲ ಬಿಟ್ಟು ಇಲ್ಲಿ ಬಂದು ತಾವು ಹಗಲು ರಾತ್ರಿ ಇಲ್ಲೇ ಇದ್ದು ಎಲ್ಲ ಮಕ್ಕಳನ್ನು ಕೂಡ ತಮ್ಮ ಮೊಮ್ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೋತಾರೆ. ಹಾಗಾಗಿ ಅವರ ಒಂದು ಮುಖ್ಯ ಬಲ. ಮತ್ತೆ ನಮ್ಮ BR Venkateshacharya ಅವರು ಕೂಡ ಈ ಶಿಬಿರವನ್ನ ಮಠದಲ್ಲಿ ಏನೇ ವ್ಯವಸ್ಥೆ ಇದು ಶಿಬಿರ ಸಂಬಂಧಿ ಅವರು ಎಲ್ಲ ಒಂದು ಎಲ್ಲ ಮಕ್ಕಳಿಗೆ ವಸತಿಗಾಗಲಿ, ಪುಸ್ತಕಕ್ಕಾಗಲಿ, ಹೇಳ್ಕೊಡೋದಕ್ಕಾಗಲಿ, ಮತ್ತೆ ಎಲ್ಲ ದೊಡ್ಡ ದೊಡ್ಡ ಸುಧಾ ಪಂಡಿತರು ಎಲ್ಲರನ್ನೂ ಕರೆಸಿ ಯಾವ್ಯಾವ ಕಕ್ಷೆಗೆ ಏನೇನು ಸರಿಯಾದಂತಹ ಒಂದು ವಿಷಯವನ್ನು ಹೇಳ್ಕೊಡುವಂಥ ಸಮರ್ಥ ಪಂಡಿತರನ್ನ ಮತ್ತೆ ವೃದ್ಧ ಪಂಡಿತರು, ಅಂದ್ರೆ ಇಲ್ಲಿ ಜಯತೀರ್ಥ ವಿದ್ಯಾಪೀಠ ಇದೆ, ವಿದ್ಯಾಪೀಠದಲ್ಲಿ ಪಾಠ ಹೇಳುವಂತಹ ಹಿರಿಯ ಪಂಡಿತರನ್ನು ಕರೆಸಿ ಇಲ್ಲಿ ಮಕ್ಕಳು ಪಾಠ ಹೇಳ್ತಾರೆ. ಹಂಗಾಗಿ ಅದೊಂದು ನಮಗೆ ವಿದ್ಯೆ ಕಲಿಯುವಂಥ ಸಂಬಂಧಿ ಇದರಲ್ಲಿ ಏನೂ ಕೂಡ ಸಂಕೋಚ ಇಲ್ಲ. ಹಾಗಾಗಿ ಎಲ್ಲ ಪಂಡಿತರ ಒಂದು ಬಲ, ಆಮೇಲೆ ಶಿಕ್ಷಕಿಯರ ಬಲ, ಮತ್ತೆ ವ್ಯವಸ್ಥಾಪಕರ ಬಲ ಇರೋದ್ರಿಂದ ಹಾಗಾಗಿ ನಮಗೆ ಮುಖ್ಯವಾಗಿ ನಮ್ಮ ವಿದ್ಯಾಧೀಶರು ಕೂಡ ಎಲ್ಲ ಒಂದು ಸಣ್ಣ ಪುಟ್ಟ ವ್ಯವಸ್ಥೆಯಿಂದ ಪಂಡಿತರಿಗೆಲ್ಲ ಕರೆಸಿ ಮಾಡಿ ಹೇಳುವಂಥ ವ್ಯವಸ್ಥೆ. ಮತ್ತೆ ನಿನ್ನೆ ಕೂಡ ನಮ್ಮ ಪರಮಪೂಜ್ಯ ಸ್ವಾಮಿಗಳು ಬಂದು ಎಲ್ಲ ವಿದ್ಯಾರ್ಥಿಗಳಿಗೆ ಅನುಗ್ರಹ ಸಂದೇಶ ಕೊಟ್ಟು ಮತ್ತೆ ಎಲ್ಲರಿಗೂ ಫಲಮಂತ್ರಾಕ್ಷತೆ ಕೊಟ್ಟಿದ್ದಾರೆ. ಹೀಗೆ ನಮ್ಮ ಸ್ವಾಮಿಗಳ ಮತ್ತೆ ವಿದ್ಯಾಧೀಶ್ ಸರ್ ಮತ್ತೆ BR Venkatesh sir ಇವರೆಲ್ಲರ ಒಂದು ಆಶೀರ್ವಾದ ಮತ್ತೆ ಅವರವರ ಒಂದು ತಮ್ಮನ್ನ ತೊಡಗಿಸ್ಕೊಂಡು ಇದರೆಲ್ಲ ಕಾರ್ಯಕ್ರಮ ಮಾಡೋದ್ರಿಂದ ನಮಗೂ ಇದರಲ್ಲಿ ಪಾಲ್ಗೊಳ್ಳಿಕ್ಕೆ ಬಹಳ ಸಂತೋಷ ಆಗತ್ತೆ. ಹಾಗಂತ ಸಾಕಷ್ಟು ವರ್ಷ ವರ್ಷಗಳೇ ನಾವು ನೋಡ್ತೀವಿ, ಹೆಚ್ಚೆಚ್ಚು ವಿದ್ಯಾರ್ಥಿಗಳು ಬರ್ತಾನೆ ಇದ್ದಾರೆ. ಈಗ ನಮಗೆ ಅರುಂಧತಿ ಗುರುಕುಲ ಈಗ ಹೊಸ ಕಟ್ಟಡ ನಾವು ಮತ್ತೆ ಎಲ್ಲ ಇದು ಮಾಡಿದ್ದಾರೆ. ಅದರಲ್ಲಿ ಮತ್ತೆ ವ್ಯವಸ್ಥಿತವಾದಂತಹ ಕೊಠಡಿಗಳು ಇವೆಲ್ಲ ಇರೋದ್ರಿಂದ ನಮಗೆ ಇನ್ನೂ ಹೆಚ್ಚು ಮುಂದಿನ ವರ್ಷ ನಾವಿನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಬಂದು ಕಲೀಲಿ ಅನ್ನೋ ಅಪೇಕ್ಷೆ ಇದೆ ನಮಗೆ. ಹಾಗಾಗಿ ಒಂಥರ ಒಂದು ವಾರ ನಮಗೆ ಹಬ್ಬದ ವಾತಾವರಣ ಇರುತ್ತೆ ಇಲ್ಲಿ.